Masti ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮಾಕಾರಹಳ್ಳಿ ಅನ್ನೋ ಒಂದು ಜಾಗದಲ್ಲಿ ಈ ಒಂದು ಕ್ವಾರಿಯಲ್ಲಿ ಈ ದಿನ ಡ್ರಿಲ್ಲಿಂಗ್ ಮಾಡೋ ಸಮಯದಲ್ಲಿ ಕಲ್ಲುಗಳು ಬಿದ್ದು ಒಬ್ಬ ಮೃತಪಟ್ಟಿದ್ದಾನೆ. ಹಾಗೆ ಇಬ್ಬರು ಅವರಿಗೆ ಗಾಯಗಳಾಗಿದೆ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಒಬ್ಬ ಬಂದ್ಬಿಟ್ಟು ವೆಂಕಟೇಶ್ ಅಂತ, ಮೂಲತಃ ಪುಂಗನೂರು ಆಂಧ್ರ ಪ್ರದೇಶವನಾಗಿದ್ದು, ಅಲ್ಲಿ ಅವನು ಹೆಲ್ಪರ್ ಕೆಲಸ ಮಾಡ್ತಾ ಇದ್ದ. ಈ ಇನ್ನ ಇಬ್ಬರು ಯಾರು ಗಾಯಾಳುಗಳಿದ್ದಾರೆ, ಒಬ್ಬ ಬಂದ್ಬಿಟ್ಟು ಈಶ್ವರ್ ಅಂತ ಮಧ್ಯಪ್ರದೇಶದವನು, ಮತ್ತೊಬ್ಬ ಬಂದ್ಬಿಟ್ಟು ಹರೀಶ್ ಅಂತ ತಮಿಳ್ನಾಡುವನು. ಸೊ ಇಷ್ಟು ಜನ ಅಲ್ಲಿ ಬೆಳಿಗ್ಗೆ ಸುಮಾರು 8 ಗಂಟೆ ಅಷ್ಟೊತ್ತಿಗೆ ಡ್ರಿಲ್ಲಿಂಗ್ ಮಾಡೋ ಸಂದರ್ಭದಲ್ಲಿ ಮೇಲ್ಗಡೆಯಿಂದ ಯಾವುದು ಲೂಸ್ ಸ್ಟೋನ್ ಇತ್ತು, ಆ ಲೂಸ್ ಸ್ಟೋನು ಬಿದ್ದು ಆ ಡ್ರಿಲ್ಲಿಂಗ್ ಮಷೀನ್ ಮತ್ತು ಇವರು ಸಿಬ್ಬಂದಿಗಳ ಮೇಲೆ ಬಿದ್ದು ಈ ಒಂದು ದುರಂತ ನಡೆದಿದೆ. ಈ ನಿಟ್ಟಿನಲ್ಲೇ ನಾವು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಅದರ ಇನ್ವೆಸ್ಟಿಗೇಷನನ್ನು ಇನ್ಸ್ಪೆಕ್ಟರ್ ಹಂತದ ಅಧಿಕಾರಿಯವರು ಮುಂದುವರಿಸ್ತಾರೆ. ನಮ್ಮ ಜೊತೆಯಲ್ಲೇ ನಾವು ಮೈನ್ಸು ಮತ್ತು ಜಿಯಾಲಜಿ ಅವ್ರಿಗೂ ಒಂದು ನೋಟಿಸನ್ನು ಹೊರಡಿಸಿ ಅವ್ರಿಗೂ ಕೂಡ ಇದ್ರ ಬಗ್ಗೆ ಒಂದು ವರದಿಯನ್ನು ಕೊಡೋದಕ್ಕೆ ಅವ್ರಿಗೂ ತಿಳಿಸಿದ್ದೀವಿ. ಇಲ್ಲ, ಇದರಲ್ಲಿ this was purely a drilling instance. ಇಲ್ಲಿ this was preparation for blasting, it was not blasting. ಇಲ್ಲಿ ಯಾವುದೇ ರೀತಿಯ ಎಕ್ಸ್ಪ್ಲೋಸಿವ್ಸನ್ನು ಬಳಕೆ ಮಾಡಿರೋದಿಲ್ಲ ಅವರು. ಡ್ರಿಲ್ಲಿಂಗ್ ಮಷೀನಲ್ಲಿ ಅವರು ಡ್ರಿಲ್ ಮಾಡ್ತಾ ಇರಬೇಕಾದ್ರೆ ಅದು because of ಇನ್ಸ್ಟೇಬಲ್ ಸ್ಟೋನ್ಸ್ ಅದರಿಂದ ಕುಸ್ತಿದೆ ಅದು. ಸೊ ಯಾವುದೇ ಸ್ಫೋಟಕ ವಸ್ತು ನಮಗೆ ನಾವು ಅಲ್ಲಿ ಜಾಗಕ್ಕೆ ಹೋಗಿ ಚೆಕ್ ಮಾಡಿದಾಗ ನಮಗೆ ಸಿಕ್ಕಿಲ್ಲ. ಆಮೇಲೆ ಅಲ್ಲಿ ಯಾವುದೇ ರೀತಿಯ ಯಾರು ವರ್ಕರ್ಸ್ ಇದ್ದರು ಅವರ ಬಾಡಿ ಮೇಲೂ ಕೂಡ ಯಾವುದೇ ರೀತಿಯ ಸ್ಫೋಟಕ ವಸ್ತುನ ಅದೇನು ರೆಸಿಡ್ಯೂ ಆಗಿರ್ಬೋದು ಅದು ಸಿಕ್ಕಿಲ್ಲ. ಅದು ನಾವು ಮತ್ತು ಮೈನ್ಸ್ ಅವರು ಒಟ್ಟಿಗೆ ಖಂಡಿತವಾಗ್ಲೂ ಇವಾಗ ಎಲ್ಲ ಒಂದು ಕ್ರಷರ್ಗಳಿಗೆ ವಿಸಿಟ್ ಕೊಟ್ಬಿಟ್ಟು, ಕ್ವಾರಿಗಳಿಗೆ ವಿಸಿಟ್ ಕೊಟ್ಬಿಟ್ಟು ಒಂದು ಕೂಲಂಕಷವಾಗಿ ಇದ್ರ ಬಗ್ಗೆ ಒಂದು ಡ್ರೈವನ್ನು ತೊಗೊಳಕ್ಕೆ ನಾವು ಮತ್ತು ಜಿಲ್ಲಾಧಿಕಾರಿಗಳು ಇಬ್ಬರು ಒಂದು ನಿರ್ಣಯವನ್ನು ತೊಗೊಂಡಿದ್ದೀವಿ. ಅದೇ ನಿಟ್ಟಿನಲ್ಲೇ ನಮ್ಮ ಕೆಲಸ ಕೂಡ ಬರುವ ದಿನಗಳಲ್ಲಿ ಸಾಗುತ್ತೆ. ಅದು ಓನರ್ ಇನ್ನೂ ಅದೊಂದು ಸ್ವಲ್ಪ ನಾವು ಹುಡುಕ್ತಾ ಇದ್ದೀವಿ. ಬಟ್ we will, ನಮಗೆ FIR ಕಾಪಿಯಲ್ಲಿ ಎಲ್ಲ ಬರುತ್ತೆ ತಗೊಳ್ಳಿ.